ನಮಸ್ಕಾರ ಎಲ್ರಿಗೂ. ಸರ್ವೇ ಜನಾಃ ಸುಖಿನೋ ಭವಂತು. ದೇವರೆಲ್ಲರಿಗೂ ಆಯುರ್ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತ ನನ್ನ ಮುಂದಿನ ಮಾತುಗಳನ್ನ ಪ್ರಾರಂಭಿಸ್ತೇನೆ. ಸಮಾಜದಲ್ಲಿ ಈ ಒಳ್ಳೆ ಕೆಲಸ ಮಾಡೋರಿಗೆ ತುಂಬ ಜನ ಕಂಟಕರಿರ್ತಾರೆ ಅಲ್ವಾ? ಅದೇ ನೀವು ಒಂದು ಕೆಟ್ಟ ಕೆಲಸ ಮಾಡಿ, ಕೆಟ್ಟ ಕೆಲಸ ಮಾಡೋರ್ಗ ಮಾಡೋರ್ನ ಯಾರೇನು ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅವ್ರ ಸಹವಾಸ ಬೇಡ ಅಂತ ದೂರ ಇದ್ಬಿಡ್ತಾರೆ. ಬಟ್ ಯಾರೇ ಆಗಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅಡ್ಡಲಾಗಿ ಕೆಲಸ ಮಾಡೋದು ಅಥವಾ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಅಥವಾ ಅವ್ರನ್ನ ಹೀಯಾಳ್ಸೋದು ಅಥವಾ ಏನೋ ಒಂದು ಮಾಡೋದು ಒಂದು ಚಾಳಿ ನಾವು ನೋಡ್ಕೊತಾ ಬಂದಿದ್ದೀವಲ್ವಾ. ಇವತ್ತು ನಾನು ಆ ವಿಷಯದ ಬಗ್ಗೆ ಮಾತಾಡ್ತೀನಿ, ಸ್ವಲ್ಪ ಗಮನ ಇಟ್ಟು ಕೇಳಿ. ಯಾವಾಗಲೂ ಹೀಗೇನೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನೂರಾರು ವಿಘ್ನ ಇರುತ್ತೆ. ಯಾಕೆಂದರೆ ಒಳ್ಳೆ ಕೆಲಸ ಮಾಡೋದಕ್ಕೆ ಫಸ್ಟು ನಮ್ಮಲ್ಲಿ ಆ ಒಳ್ಳೆ ಕೆಲಸ ಮಾಡಬೇಕು ಅಂತ ಭಾವನೆ ಹುಟ್ಟೋದಿದೆಯಲ್ಲ, ಅದೇ ದೊಡ್ಡದು. ಅದು ಎಲ್ಲರಲ್ಲೂ ಬರಲ್ಲ, ಅದು ಕೆಲವರಲ್ಲಿ ಮಾತ್ರ ಬರುತ್ತೆ. ಸೊ ನಿಮಗೆ ಆ ಥರ ಒಳ್ಳೆ ಕೆಲಸ ಮಾಡಬೇಕು ಅಂತ ಬುದ್ಧಿ ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಮಾನವೀಯತೆಯ ಒಂದು ಕಣ್ಣನ್ನು ನೀವು ತೆರೆದಿದ್ದೀರಾ ಅಂತ ಅರ್ಥ. ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ, ಯಾರೇ ಇರಲಿ ಸಮಾಜದಲ್ಲಿ ನಾವು ನೋಡ್ತಾ ಇರ್ತೀವಿ, ಒಂದು ಕ್ಷಣ ಯಾರಿಗಾದ್ರೂ ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡ್ರೆ ಸಾಕು, ಅವ್ರು ನಿಜವಾಗ್ಲೂ ಮನುಷ್ಯರಾಗ್ತಾರೆ, ಆಯಿತಾ. ಇನ್ನು ಕೆಲವರು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದರೆ ಅಯ್ಯೋ ಏನು ಅನ್ಕೊಂತಾರೋ, ಬೇರೆಯವ್ರು ಹೇಗೆ ಹೇಳ್ತಾರೋ ಅಥವಾ ಯಾರು ಏನಂತಾರೋ ಅಂತ ಭಯದಿಂದ ಆ ಕೆಲಸ ಮಾಡೋಕ್ಕೆ ಹೋಗಲ್ಲ. ಸೊ ಮೊದಲು ಈ ಭಯದಿಂದ ಹೊರಗಡೆ ಬನ್ನಿ. ಆಮೇಲೆ ಈ ನೆಗೆಟಿವ್ ಆಗಿ ಟ್ರಾಲ್ ಮಾಡೋದು, ಕಮೆಂಟ್ಸ್ ಮಾಡೋದು, ಆಮೇಲೆ ಏನೋ ಒಂದು ನಿಮ್ಮನ್ನು ಹೀಯಾಳ್ಸ್ಕೊಳೋದು, ಇವೆಲ್ಲ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ನೀವು ಹೆದರಕ್ಕೆ ಹೋಗಬೇಡಿ. ಯಾಕೆಂದರೆ ಅವರೆಲ್ಲ ಸ್ವಲ್ಪ ಹೇಡಿಗಳಾಗಿರ್ತಾರೆ. ಯಾಕೆಂದರೆ ಅವರು ಒಳ್ಳೆ ಕೆಲಸ ಮಾಡಲ್ಲ, ಒಳ್ಳೆ ಕೆಲಸ ಮಾಡೋದನ್ನು ಅವರು ಸಹಿಸಲ್ಲ. ಇದು ಮಾನವನ ಒಂದು ಕಾಯಿಲೆ ಅಂತ ನಾನು ಹೇಳ್ತೀನಿ, ಆಯಿತಾ. ಈ ಕೆಟ್ಟ ಕೆಲಸ ಮಾಡೋರ್ದ ಮಾಡೋರ್ ಸವಾಸನೆ ಬೇಡ ಅಂತ ದೂರ ಇರೋರು ಒಳ್ಳೆ ಕೆಲಸ ಮಾಡೋರ್ನ ಯಾವತ್ತು ಕಾಲೆಳೆಯೋಕ್ಕೆ ಕಾಯ್ತಾ ಇರ್ತಾರೆ. ಅವ್ರ ಪ್ರಕಾರ ಏನಂದರೆ ಒಳ್ಳೆ ಕೆಲಸ ಮಾಡೋರು ವೀಕ್ ಇರ್ತಾರೆ ಅಂತ. But no, that is the wrong thing. ಯಾರು ಒಳ್ಳೆ ಕೆಲಸ ಮಾಡಬೇಕು ಅಂತ ಅನ್ಕೊಂತಾರಲ್ಲ ಅವರಷ್ಟು ಸ್ಟ್ರಾಂಗೆಸ್ಟ್ ಪರ್ಸನ್ನು ಇನ್ನು ಯಾರೂ ಇರಲ್ಲ. ಹಾಗಾಗಿ ನಿಮ್ಮಲ್ಲಿ ಏನಾದರೂ ನೀವು ಮನಸ್ಸಲ್ಲಿ ಏನಾದರೂ ನೀವು ಯಾರಿಗಾದ್ರು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಯಾರಿಗೂ ಹೆದರದೆ ಒಳ್ಳೆ ಕೆಲಸ ಮಾಡಿ. ರೋಡಲ್ಲಿ ಎಷ್ಟೋ ಜನ ತಮಗೆ ಸಿಕ್ಕಿರೋ ಅವಕಾಶ ಕೂಡ, ಒಳ್ಳೆ ಕೆಲಸ ಮಾಡಬೇಕು ಅಂತ ಸಿಕ್ಕಿರೋ ಅವಕಾಶ ಕೂಡ ಬಿಟ್ಟಿರ್ತಾರೆ. ಯಾರೋ ರೋಡಲ್ಲಿ ಮಕ್ಕಳು ಆಡ್ತಾ ಇದ್ರೆ ಅಲ್ಲಿ ವೈರ್, ಎಲೆಕ್ಟ್ರಿಕ್ ವೈರ್ ಏನಾದ್ರು ಆಚೆ ಬಿದ್ದಿದ್ರೆ ಅದನ್ನು ಅವರು ಹೇಳೋಕ್ಕೂ ಹೋಗಲ್ಲ, ನಮಗೆ ಯಾಕೆ ಅಂತ ಹೊರಟ್ಬಿಡ್ತಾರೆ. ಆ ಎಲೆಕ್ಟ್ರಿಕ್ ತಂತಿ ಬೇರೆ ಮಕ್ಳಿಗೆ ಯಾರು ತಗಲಿ ಏನಾದ್ರು ಅನಾಹುತ ಆದರೆ ಅಲ್ವಾ. ಸೊ ಈ ಥರ ಸಣ್ಣ ಸಣ್ಣ ಕೆಲಸಗಳೇ, ನೀವು ಏನು ದೊಡ್ಡ ಕೆಲಸ ಮಾಡಬೇಕು ಅಥವಾ ನಾನು ಎಲ್ಲರಿಗೂ ಊಟ ಹಾಕಬೇಕು ಅಥವಾ ಎಲ್ಲರಿಗೂ ಮನೆ ಕಟ್ಟಿಸ್ಕೊಡ್ಬೇಕು ಆ ಥರ ಅಲ್ಲ. ಸಣ್ಣ ಸಣ್ಣ ಒಳ್ಳೆ ಕೆಲಸಗಳೇ ನಿಮ್ಮನ್ನು ಮನುಷ್ಯರಾಗಿ ಮಾಡುತ್ತೆ. ಹೇಗಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ಯಾರೋ ಒಬ್ಬ ಗೂಂಡಾ ವರ್ತನೆ ಮಾಡಿಕೊಂಡು ಆಯುಧ ಹಿಡ್ಕೊಂಡು ಹೊಡಿತಾ ಇದ್ರೆ ಇನ್ನೊಬ್ರಿಗೆ, ಅದನ್ನ ನೋಡೋ ನೋಡಿಕೊಂಡು ಸುಮ್ಮನೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡಿರೋದ ಆ ಥರ ಆಗ್ಬಿಟ್ಟಿದ್ದಾರೆ ಜನ. ಯಾ ಯಾಕೆ ಈ ರೀತಿ ಹೋಗ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಬಟ್ ಸ್ಟಿಲ್ ಹತ್ತು ಜನ ಸೇರಿದ್ರೆ ಒಬ್ಬನ್ನ ತಡಿಬೋದು, ಅವನೊಬ್ಬನ್ನ ತಡೆದಾಕಿದ್ರೆ ಒಂದು ಜೀವ ಉಳಿಸೋ ಚಾನ್ಸ್ ನಿಮ್ಗೆ ಸಿಗುತ್ತೆ. ದಯವಿಟ್ಟು ಏನೇ ನಿಮ್ಮ ಕಣ್ಮುಂದೆ ನಡೀತಾ ಇರೋ ಸಮಾಜದಲ್ಲಿ ಒಂದು ಘಟನೆಗಳು ನಡೀತಾ ಇದ್ದಾರೆ, ಅದರಿಂದ ಆದಷ್ಟು ನಿಮ್ಮ ಕೈಯಲ್ಲಿ ಒಳ್ಳೇದ ಮಾಡೋದನ್ನು ನೀವು ಯೋಚನೆ ಮಾಡಿ. ನನಗೆ ಯಾಕಪ್ಪ, ಅಯ್ಯೋ ಏನಕ್ಕಪ್ಪ, ನನಗೆ ಯಾಕೆ ನಾನು ನನ್ನ ನಂದೇ ಸಾವಿರ ಕಷ್ಟಗಳು ಅಂತ ಮುಂದೆ ಹೋಗ್ತಾ ಇರ್ತೀರಲ್ಲ, ಸ್ವಲ್ಪ ಅದರಿಂದ ಆ ದೂರ ಬಂದು ನಾವು ಮನುಷ್ಯರು ಹೌದು, ನನ್ನ ಸಹಾಯ ಅವ್ರಿಗೆ ಅವಶ್ಯಕತೆ ಇದೆ, ನನ್ನ ಕೈಲಿ ಇದು ಸಹಾಯ ಮಾಡಬೇ ಮಾಡೋಕ್ಕಾಗುತ್ತೆ, ನನಗೆ ಕೆಪಾಸಿಟಿ ಇದೆ ಅಂದ್ಕೊಂಡು ನೀವು ಮುನ್ನುಗ್ಗಿದ್ರೆ ಮನುಷ್ಯರಾಗ್ತೀರ. ಯಾರೇ ನೆಗೆಟಿವ್ ಆಗಿ ಮಾತಾಡಲಿ, ಯಾರೇ ಟ್ರಾಲ್ ಮಾಡಲಿ, ಯಾರು ಏನಾರು ಅಂದ್ಕೊಳ್ರಿ, ಅದನ್ನು ಬಿಟ್ಟಾಕಿ. ನೀವು ಮಾಡಿದ ಒಳ್ಳೆತನದ ಲೆಕ್ಕ ದೇವ್ರ ಹತ್ರ ಇರುತ್ತೆ. ಆ್ಯಂಡ್ ನಿಮಗೆ ಅದು ಹತ್ತು ಪಟ್ಟು ಒಳ್ಳೆಯದು ನಿಮಗೆ ಸರ್ಪ್ರೈಸಿಂಗ್ಲಿ ಬರುತ್ತೆ, ಬಂದೇ ಬರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿ, ಯಾರಿಗೋ ಒಬ್ರಿಗೇನೋ ಒಂದು ಸಹಾಯ ಮಾಡಿ ನಿಮ್ಮ ಕೈಲಾದಷ್ಟೇ. ನಾನೇ ನಿಮ್ಮನ್ನು ದುಡ್ಡು ತೊಗೊಂಡು ಅಥವಾ ಕೋಟ್ಯಾಂತರ ರೂಪಾಯಿ ತೊಗೊಂಬಂದು ಸಹಾಯ ಮಾಡಿ ಅದೆಲ್ಲ ಲೆಕ್ಕ. ಏನೇ ಒಂದು ಸಣ್ಣ ಸಹಾಯ ಕೂಡ ಒಬ್ಬ ಒಬ್ಬ ವ್ಯಕ್ತಿಗೆ, ಹಸುವಾಗಿರೋ ವ್ಯಕ್ತಿಗೆ ಒಂದು ಹೊತ್ತು ಊಟ ಕೊಡಿ. ಯಾರೋ ರೋಡ್ ರಸ್ತೆಯಲ್ಲಿ ಬಿದ್ದಿದ್ರೆ ಅವ್ರನ್ನ ಎತ್ತು ಎತ್ತಿ ಅವ್ರಿಗೆ ನೀರು ಕೊಡೋದು, ಜ್ಯೂಸ್ ಕೊಡೋದು, ಏನೋ ಒಂದು ಮಾಡಿ. ಈ ರೀತಿ ಸಣ್ಣ ಸಣ್ಣ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋದರೆ ಅದು ಒಳ್ಳೆತನ ನಿಮಗೆ ಯಾವತ್ತಿದ್ರೂ ಗಿಫ್ಟ್ ಕೊಟ್ಟೇ ಕೊಡುತ್ತೆ. ಹಾಗಂತ ಹೇಳ್ಬಿಟ್ಟು ಗಿಫ್ಟ್ ಆಸೆಗೋಸ್ಕರ ಒಳ್ಳೆ ಕೆಲಸ ಮಾಡಿಬಿಡಿ, ಒಳ್ಳೆ ಕೆಲಸ ಮಾಡಿ, ಅದರ ಫಲ ನಿಮಗೆ ಭಗವಂತ ಕೊಟ್ಟೇ ಕೊಡ್ತಾನೆ. ಓಕೆ, ಸೊ ಯಾವುದೇ ರೀತಿ ನೀವು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಮುಂದುವರಿಸಿ ಆ್ಯಂಡ್ ಇನ್ನೊಬ್ರಿಗೂ ಹೇಳಿ, ಕೈಲಾದಷ್ಟು ಒಳ್ಳೇದು ಮಾಡಲಿ, ಆಯಿತಾ? ಸಮಾಜ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ನಾವೆಲ್ಲ ಈ ರೀತಿ ಒಳ್ಳೆ ಕೆಲಸ ಮಾಡೋ ಆಲೋಚನೆ ಮಾಡಬೇಕು. ಓಕೆ, ಸೊ ನೆಗೆಟಿವ್ ಆಗಿ ಮಾತಾಡೋರು, ಏನು ಅನ್ಕೊತಾರೋ ಅಂತ ಅಂದ್ಕೊಳ್ಳೋರು, ಈ ನೆಗೆಟಿವ್ ಟ್ರಾಲ್ ಮಾಡೋರು, ಇವ್ರನ್ನೆಲ್ಲ ನೀವು ದೂರ ಇಟ್ಬಿಡಿ. ಒಳ್ಳೆತನ ಅನ್ನೋದು ಇವೆಲ್ಲದಕ್ಕಿಂತ ತುಂಬ ಎತ್ತರವಾದದ್ದು, ಆಯಿತಾ? ಹಿಂಜರಿಬೇಡಿ, ಹೆದರಬೇಡಿ, ಅದೇನು ಅವಮಾನ ಅಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದರೆ ನಿಮಗೆ ಮನಸ್ತೃಪ್ತಿ ಸಿಗುತ್ತಲ್ಲ, ಸಂತೃಪ್ತಿ ಸಿಗುತ್ತಲ್ಲ, ಆ ಸಂತೃಪ್ತಿನೇ ನಿಮಗೆ ಮುಂದೆ ಒಳ್ಳೆ ದಾರಿ ತೋರಿಸುತ್ತೆ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.